ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. first day ಡಯಟ್ನ ಶುರು ಮಾಡಿದ್ದೀನಿ. ಈಗ ಡಯಟಲ್ಲಿ ಫಸ್ಟ್ ಆ್ಯಡ್ ಮಾಡೋದಂದರೆ ನಾನು ಬಿಸಿ ನೀರು ಅರ್ಧ ಲೀಟ್ರ್ ಆಗೋಷ್ಟು ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿದೆ. ಅದಾಗಿದ ತಕ್ಷಣ ಇತ್ತೀಚೆಗೆ ನಮ್ಮ ಮನೆಯಲ್ಲಿ ರಾಗಿ ಗಂಜಿ ಡೈಲಿ ಕಂಪಲ್ಸರಿ ಮಾಡ್ತೀನಿ. ಇದು ರಾಗಿ ಗಂಜಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರಾಗಿ ಗಂಜಿ ಹಿಟ್ಟು ಬಂದುಬಿಟ್ಟು ಬರೀ ರಾಗಿಯಿಂದನೇ ಮಾಡಿರೋದಲ್ಲ, ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಥರದ ಕಾಳುಗಳು ಮಿಕ್ಸ್ ಮಾಡಿ ಮಿಲ್ ಮಾಡಿಸಿರೋ ಅಂಥದ್ದು, ಹುರಿದ್ಬಿಟ್ಟೆಲ್ಲನ. ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ನಾನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ನಮ್ಮ ಅಕ್ಕ ಮಾಡಿದ್ದು. ನಾನು ಮೊನ್ನೆ ಅಕ್ಕ ಮನೆಗೆ ಹೋದಾಗ ಒಂದು ಬಾಕ್ಸ್ ತೊಗೊಬಂದಿದ್ದೆ. ಈಗ ಡೈಲಿ ಕಂಪಲ್ಸರಿ ನಮ್ಮ ಮನೆಯಲ್ಲಿ ಬೆಳಗ್ಗೆ ಟೈಮು ರಾಗಿ ಗಂಜಿ ಕುಡಿತೀವಿ. ಈಗ ನಾನು ಈಗ ನಾನು ರಾಗಿ ಗಂಜಿ ಮಾಡೋದಕ್ಕೆ ಫಸ್ಟು ನಾನು ಬಿಸಿನೀರನ್ನ ಕಾಯಿಸ್ತಾ ಇದ್ದೀನಿ. ಬಿಸಿನೀರು ಕಾಯಿಸಿ ಮಾಡೋದ್ರಿಂದ ಬೇಗ ಆಗುತ್ತೆ. ನಾನು ಸ್ವಲ್ಪ ಬೆಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಬರೀ ಸಪ್ಪೆದಾದರೂ ಕುಡಿಬೋದು, ಆದರೆ ನಮ್ಮ ಮನೆಯವರು ಸ್ವಲ್ಪ ಸ್ವೀಟ್ ಕೇಳ್ತಾರೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಈಗ ಬಿಸಿನೀರು ಕಾಯಿಸಿ ಒಂದೆರಡು ಸ್ಪೂನ್ ಆಗೋಷ್ಟು ರಾಗಿ ಗಂಜಿ ಹಿಟ್ಟು ಹಾಕ್ಬಿಟ್ಟು ಬಿಸಿನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಕುದಿಯೋಂಥ ನೀರು ಇದರಲ್ಲಿ ಹಾಕ್ಬಿಟ್ರೆ ಬೇಗ ಆಗುತ್ತೆ. ಇಲ್ಲ ಅಂದರೆ ನಾವು ತಣ್ಣೀರು ಹಾಕಿ ತಿರುಗುತ್ತಾ ಕುತ್ಕೊಂಡ್ರೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ಬೇಕು, ಗಂಟಾಗುತ್ತೆ, ತಿರುತ್ತಾನೇ ಇರಬೇಕು, ಸ್ಟವ್ ಮುಂದೆ ನಿಂತ್ಕೋಬೇಕು. ಹಂಗಾಗಿ ನಾನು ಫಸ್ಟು ಬಿಸಿನೀರನ್ನ ಕಾಯಿಸ್ಬಿಟ್ಟು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಈ ಥರ ಹಾಕಿದರೆ ಬೇಗ ಆಗುತ್ತೆ. ನೋಡಿ, ಕುದಿಯೋಂಥ ನೀರು ಹಾಕಿರೋದ್ರಿಂದ ಗಂಜಿ ಸಹ ಬೇಗ ಆಯಿತು. ಅದಾದಮೇಲೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಬೇಕಂತೇನಿಲ್ಲ, ನಮ್ಮ ಮನೆಯಲ್ಲಿ ಹಾಲು ಇರೋದ್ರಿಂದ ನಾನು ಹಾಲು ಕಂಪಲ್ಸರಿ ಒಂದು ಅರ್ಧ ಗ್ಲಾಸ್ ಹಾಕ್ತೀನಿ. ಅಂದರೆ ನಾನು ಕಾಯಿಸಿ ಹಾಲು ಕೆನೆ ತೆಗೆದ್ಬಿಟ್ಟು ಆ ಹಾಲು ಹಾಕ್ತೀನಿ. ಹಸಿ ಹಾಲು ಏನು ಹಾಕೋದಕ್ಕೆ ಹೋಗಲ್ಲ, ಅದರಲ್ಲಿ ಫ್ಯಾಟ್ ಏನೂ ಇರಲ್ಲ ಅಲ್ವಾ, ಕೆನೆ ತೆಗ್ದಿರ್ತೀವಿ. ಹಂಗಾಗಿ ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಲು ಹಾಕ್ತೀನಿ. ಹಾಲು ಹಾಕಿ ಒಂದು ಎರಡು ನಿಮಿಷ ಕುದಿಸ್ತೀನಿ. ನೋಡಿ, ರಾಗಿ ಗಂಜಿ ರೆಡಿ ಆಯಿತು. ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ. ಈಗ ನನ್ನ ವೆಯ್ಟು ರಿವ್ಯೂ ಮಾಡ್ತೀನಿ ನೋಡಿ, ನಾನು ಎಷ್ಟು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ. ಮುಂಚೆಕಿನ್ನೂ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿದ್ದೀನಿ. ಅರವತ್ತೆಂಟೂವರೆ ಇದ್ದಳು, ಈಗ ಎಪ್ಪತ್ತೊಂದು ಎಂಟುನೂರು ಗ್ರಾಮಿಗೆ ಬಂದಿದ್ದೀನಿ. ಈಗ ನಾನು ಇದನ್ನು ಸುಮಾರು ಒಂದು ಏಳೆಂಟು ಕೆ ಜಿ ಆದರೂ ನಾನು ಕಡಿಮೆ ಮಾಡಲೇಬೇಕು. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಎಪ್ಪತ್ತೊಂದು ಎಂಟುನೂರು ಗ್ರಾಮ್ ಇದೆ. ನಾನು ವಾರಕ್ಕೆ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಆಗೋಷ್ಟು ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಈಗ ನಮ್ಮ ಮನೆಗೆ ನಮ್ಮ ಮನೆಯವ್ರು ಎಳ್ನೀರು ತೊಗೊಬಂದಿದ್ರು, ತರ್ತಾರೆ ಅಂತ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ನಾನು ಗಂಜಿ ಮಾಡ್ತಾಯಿರಲಿಲ್ಲ ಇವತ್ತು. ನಾನು ಬಿಸಿನೀರು ಕುಡ್ದಾದಮೇಲೆ ಎಳ್ನೀರು ಸಹ ತೊಗೊಬಂದರು. ಹಾಗಾಗಿ ಪ್ರತಿಕುನ್ಗೆ ಅಂತ ತಂದಿದ್ದು, ಅವನು ಎಳ್ನೀರು ಕುಡಿಯಲ್ಲ, ಅದರಲ್ಲಿರೋ ಗಂಜಿ ಕಾಯಿ ಇಷ್ಟಪಡ್ತಾನೆ ಅವನು. ಹಾಗಾಗಿ ಅವ್ನು ಸ್ವಲ್ಪ ಕುಡ್ದ, ಇನ್ನೊಂದು ಗ್ಲಾಸ್ ಆಗೋ ಅಷ್ಟಿತ್ತು. ಇದನ್ನು ನಾನು ನಮ್ಮ ಮನೆಯವರು ಮಹತ್ತು ಮೂರು ಜನನೂ ಕುಡಿದ್ವಿ. ಈಗ ನಾನು ಬಿಸಿನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಎಳ್ನೀರು ತೊಗೊಳ್ತಾ ಇದ್ದೀನಿ. ಇತ್ತು ಅಂತ ತೊಗೊಂಡೆ ಅಷ್ಟೇ, ನಾನೇನು ಡಯಟಲ್ಲಿ ಏನು ಆ್ಯಡ್ ಮಾಡಲ್ಲ ಇದನ್ನ, ಅಂದರೆ ಇದ್ದಾಗಿದ್ದಾಗ ತೊಗೊಳ್ತೀನಿ ಅಷ್ಟೇ. ಈಗ ಸ್ವಲ್ಪ ನಾನು ಇದರಲ್ಲಿ ಒಂದು ಅರ್ಧ ಗ್ಲಾಸ್ಗಿನ್ನ ಕಡಿಮೆ ಕುಡಿದೆ. ಅದಾದ ತಕ್ಷಣ ಪ್ರತೀಕಾ ಹೆಚ್ಚಾಗಿ ಬಿಟ್ಟಿದ್ದ ಗಂಜಿಕಾಯಿ, ಅದನ್ನ ಒಂದು ಎರಡು ಸ್ಪೂನ್ ಆಗುವಷ್ಟಿತ್ತು, ಅದನ್ನು ಸಹ ತಿಂದೆ. ಇವತ್ತು ಕಾಫಿ ಏನು ತೊಗೊಂಡಿಲ್ಲ ನಾನು, ಯಾಕಂದರೆ ಎಳ್ನೀರು ಕುಡ್ದಿದ್ದೆ, ಬಿಸಿನೀರು ಕುಡ್ದಿದ್ದೆ, ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಅದಾಗಿದ ತಕ್ಷಣ ಈಗ ಮಹತ್ ಸ್ಕೂಲ್ ಹತ್ರ ಹೋಗಿ ಬರಬೇಕಾಯಿತು. ಹಂಗಾಗಿ ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಮಹತ್ಗೆ ಇನ್ನೂ ಯೂನಿಫಾರಮು ಕೊಟ್ಟಿಲ್ಲ, ಕೊಟ್ಟಿದ್ದಾರೆ, ತುಂಬ ದೊಡ್ಡ ಸೈಜ್ ಕೊಟ್ಟಿದ್ದಾರೆ. ಹಂಗಾಗಿ ನಾನು ಅವ್ನಿಗೆ ಆಗ್ತಾಯಿಲ್ಲ, ದೊಡ್ಡದಾಗ್ತಾಯಿದೆ. ಹಂಗಾಗಿ ಎಕ್ಸ್ಚೇಂಜ್ ಮಾಡಿಸ್ಕೊಬರೋಣ ಅಂತೇಳಿ ನಾನು ರೆಡಿ ಆಗ್ತಾಯಿದ್ದೀನಿ. ಇವತ್ತಿನಿಂದ ನಾನು ಡಯಟ್ ಸಹ ಸ್ಟಾರ್ಟ್ ಮಾಡಿದ್ದೀನಿ. ಡಯಟ್ ಅಂತೇಳ್ಬಿಟ್ಟು ನಾನೇನು ಕಟ್ನಿಟ್ಟಾಗಿ ಎರಡು ಟೈಮ್ ಊಟ ಬಿಟ್ಟು ಮೂರು ಟೈಮ್ ಊಟ ಬಿಟ್ಟು ಬರೀ ಸೊಪ್ಪು ತರಕಾರಿ ತಿಂದ್ಕೊಂಡೇನಿರಲ್ಲ. ಮನೇಲಿ ಎಲ್ರಿಗೂ ಯಾವ್ದು ಅಡುಗೆ ಮಾಡ್ತೀನೋ ಅದೇ ಊಟನ ತಿಂದ್ಕೊಂಡು ತಿನ್ನೋ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಿಕೊಂಡು ನಾನು ವೆಯ್ಟ್ ಲಾಸ್ ಅನ್ನೋದು ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ನನ್ನ ಜೊತೆ ಜಾಯ್ನ್ ಆಗಿ ವೆಯ್ಟ್ ಲಾಸ್ ಮಾಡ್ಬೋದು. ನಾನು ಲಾಸ್ಟ್ ಟೈಮು ಟ್ವೆಂಟಿ ಡೇಸ್ಗೆ ಸುಮಾರು ಒಂದು ತ್ರೀ ಕೆ ಜಿ ಅಷ್ಟು ವೆಯ್ಟ್ ಲಾಸ್ ಮಾಡಿದ್ದೆ. ಮನೆಯಲ್ಲಿರೋ ಊಟ ತಿಂದ್ಕೊಂಡೆ, ವಾಕಿಂಗ್ ಮಾಡ್ದಂಗೆ, ಎಕ್ಸಸೈಸ್ ಮಾಡ್ದಂಗೆ, ಕಾಫಿ ಟೀ ಕುಡ್ಕೊಂಡೇ ನಾನು ವೆಯ್ಟ್ ಲಾಸ್ ಅನ್ನೋದು ಮಾಡಿದ್ದೆ. ನೋಡಿ, ನಾನು ಎಕ್ಸಸೈಸು ವಾಕ್ ಅನ್ನೋದು ಮನೆ ಕೆಲಸದಲ್ಲಿ ಅಳವಡಿಸ್ಕೊಳ್ತೀನಿ. ಈಗ ನಾನು ಮಾಪಲ್ಲಿ ಒರೆಸೋ ಬದಲು ಕೈಯಲ್ಲೇ ಒರೆಸ್ತೀನಿ. ಹಾಗಾಗಿ ಇದೊಂಥರ ಎಕ್ಸಸೈಸ್ ಆಗುತ್ತೆ. ನನಗೆ ಮಾಪಲ್ಲಿ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಹಾಗಾಗಿ ನಾನು ಬಟ್ಟೆಯಲ್ಲೇ ಒರೆಸ್ತೀನಿ, ಕೈಯಲ್ಲೇ. ಬೆಳಗ್ಗೆ ಗಂಜಿ ಮಾಡಿದ ತಕ್ಷಣ ಹಾಗೆ ತಿಂಡಿಗೆ ಅಂತೇಳ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ, ಅಯ್ಯಂಗಾರ್ ಕಂಪ್ನಿದು. ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಗೆ ಎಲ್ರಿಗೂ ಇಷ್ಟ ಅಯ್ಯಂಗಾರ್ ಪುಳಿಯೋಗರೆ ಅಂದರೆ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಗಂಜಿ ಮಾಡಿದ ತಕ್ಷಣ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಕೊಟ್ಟಿದ್ದೆ, ಅವರು ಸಹ ಕುಡಿದ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದಾರೆ. ಈಗ ಮಹತ್ತು ಸ್ನಾನ ಮಾಡ್ಕೊಂಡು, ಮಮ್ಮಿ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳ್ದೆ. ಸರಿ ಮಾಡಪ್ಪ ಅಂತ ಹೇಳಿದೆ. ಮನೆಯೆಲ್ಲ ಒರೆಸಿದ್ದೆ ಅವಾಗಲೇ. ಈಗ ಅವನೇ ಪೂಜೆ ಮಾಡ್ತಾಯಿದ್ದಾನೆ. ತುಂಬ ಚೆನ್ನಾಗಿ ಮಾಡ್ತಾನೆ ಪೂಜೆ ಮಾತ್ರ, ದೇವ್ರ ಪೂಜೆ ಮಾತ್ರ ನಮ್ಮ ಮಹತ್ತು. ಈಗ ಟೈಮೂ ಆಗಿದೆ, ಆವಾಗಲೇ ಎಂಟು ಗಂಟೆ ಆಗಿದೆ. ನಮ್ಮದೊಂದು ಹತ್ತು ನಿಮಿಷ ಫಾಸ್ಟ್ ಇಟ್ಟಿದ್ದೀವಿ. ಪ್ರತಿಕುನ್ಗೂ ಸ್ನಾನ ಮಾಡಿಸ್ಬಿಟ್ಟು ಒಂದು ಜುಟ್ಟಾಕಿ ಕೂರಿಸಿದ್ದೀನಿ. ಇವನು ಸ್ಕೂಲ್ ಹತ್ರ ಕರ್ಕೊಂಡು ಹೋಗಬೇಕು, ಹಂಗಾಗಿ ಈಗ ಮಹತ್ತು ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದಾನೆ. ಹೂವು ಇಡೋದಕ್ಕೆ ಸ್ವಲ್ಪ ಹೆದ್ರುಕೊಳ್ತಾನೆ, ಫೋಟೋ ಬೀಳುತ್ತೆ ಅಂತ. ಹಂಗಾಗಿ ಒಂದೊಂದೇ ಸಿಂಗಲ್ ಹೂವು ಮುಡಿಸಿದ್ದಾನೆ ದೇವ್ರಿಗೆ. ದೇವ್ರ ಪೂಜೆ ಮಾಡಬೇಕಾದ್ರೆ ಹಾಗೆ ನಮ್ಮ ಅತ್ತೆ ಫೋಟೋಗೆ ಸಹ ಪೂಜೆ ಮಾಡೋ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಅವಾಗವಾಗ ಮಾಡ್ತಾ ಇರ್ತಾನೆ, ಹದಿನೈದು ದಿನಕ್ಕೂ ಒಂದು ತಿಂಗಳಿಗೂ ಟೈಮ್ ಇದ್ದಾಗ ಪೂಜೆ ಮಾಡ್ತೀನಿ, ಅವನೇ ಕೇಳಿಬಿಟ್ಟು ಮಾಡ್ತಾನೆ. ಚೆನ್ನಾಗಿ ಮಾಡ್ತಾನೆ ಅಂದರೆ ಹೂವು ಮುಡ್ಸೋದಾಗಲಿ ದೇವ್ರಿಗೆ, ಊದ್ಗಡ್ಡೆ ಹಚ್ಚೋದು, ಗಂಟೆ ಹೊಡೆಯೋದು ಎಲ್ಲ ಚೆನ್ನಾಗಿ ಮಾಡ್ತಾನೆ. ಈಗ ಪೂಜೆ ಆದಮೇಲೆ ತಿಂಡಿ ಪುಳಿಯೋಗರೆ ಮಾಡಿದ್ದೆ, ತಿಂತಾ ಇದ್ದಾನೆ. ಪ್ರತಿಕುನ್ಗೂ ಹಾಗೆ ತಿನ್ನಿಸ್ತಾ ಇದ್ದಾನೆ. ನೋಡಿ, ಹೂವು ಎಲ್ಲ ಅವನೇ ಮುಡಿಸ್ಬಿಟ್ಟು ದೀಪ ಸಹ ಅವನೇ ಹಚ್ಚಿದ್ದಾನೆ. ಬೆಂಕಿ ಕಡ್ಡಿ ಮಾತ್ರ ಒಂದು ಪ್ಯಾಕ್ ಖಾಲಿ ಆಗಿಬಿಡುತ್ತೆ ಪಟ್ನ, ಅಷ್ಟು ತೀಡಿ ತೀಡಿ ಆಗ್ತಾ ಇರ್ತಾನೆ ಅವನು. ಹೂವು ಮುಡ್ಸೋದಕ್ಕೆ ಸ್ವಲ್ಪ ಹೆದ್ರುಕೊಳ್ತಾನೆ, ಫೋಟೋ ಬೀಳುತ್ತೆ ಅಂತ. ಹಂಗಾಗಿ ಸಿಂಗಲ್ ಸಿಂಗಲ್ ಒಂದು ಇಟ್ಟಿದ್ದಾನೆ. ಈಗ ತಿಂಡಿ ಎಲ್ಲ ತಿಂದು ಮಹತ್ತರ ಸ್ಕೂಲ್ ಹತ್ರ ಬಂದ್ವಿ, ಯೂನಿಫಾರ್ಮ್ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ. ಮಧ್ಯಾಹ್ನ ಮೇಲೆ ಎಕ್ಸ್ಚೇಂಜ್ ಮಾಡ್ತೀವಿ ಅಂತ ಹೇಳಿದರು, ಯಾಕಂದರೆ ಯೂನಿಫಾರ್ಮ್ ಕೊಡೋರು ಇನ್ನೂ ಬಂದಿರಲಿಲ್ಲ. ಈಗ ಪ್ರೇಯರ್ ಆಗ್ತಾಯಿತ್ತು ಸ್ಕೂಲಲ್ಲಿ.
ಹಾಗೆ ಪ್ರಿನ್ಸಿಪಲ್ ಮ್ಯಾಮ್ ಸಹ ಮೀಟ್ ಆಗಬೇಕಾಯಿತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅಸೆಂಬ್ಲಿ ಇರೋರು ಮಾತ್ರ ಮಕ್ಕಳು ಇಲ್ಲಿ ನಿಂತ್ಕೊಳ್ತಾರೆ, ಮಿಕ್ಕಿರೋರು ಒಳಗಡೆ ಹೋಗಿ ಪ್ರೇಯರ್ ಮಾಡ್ತಾರೆ. ಮಹತ್ಗೆ ಇವತ್ತು ಅಸೆಂಬ್ಲಿ ಇರಲಿಲ್ಲ, ಹಂಗಾಗಿ ಅವನು ಸ್ಕೂಲ್ ರೂಮ್ ಒಳಗಡೆ ಹೋಗಿದ್ದ. ನಾವು ಪ್ರಿನ್ಸಿಪಲ್ ಮ್ಯಾಮ್ನ ಮಾತಾಡಿಸ್ಬಿಟ್ಟು ಬಂದ್ವಿ. ಬರಬೇಕಾದ್ರೆ ಹಂಗೆ ತರಕಾರಿ ಸಹ ತೊಗೊಂಡು ಬಂದ್ವಿ. ತರಕಾರಿ ಅಂತೂ ಸಿಕ್ಕಾಪಟ್ಟೆ ರೇಟಾಗಿದೆ, ಯಾವುದು ಕಡಿಮೆ ಇಲ್ಲ. ಎಲ್ಲ ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಈ ಥರ ಇದೆ. ಒಂದು ಎರಡು ಟೈಮ್ ಮಾಡ್ಬೋದು ಅಷ್ಟೇ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎರಡು ಟೈಮ್ಗೆ ಆಗುವಷ್ಟು ಅಷ್ಟೇ ತರಕಾರಿನ ತಂದಿದ್ದು. ಒಂದು ಕಾಲು ಕೆ ಜಿ ಚಿಕ್ಟಿಕಾಯಿ, ಒಂದು ಕಾಲು ಕೆ ಜಿ ಹೀರೆಕಾಯಿ, ಕಾಲು ಕೆ ಜಿ ನೋವುಕೋಲು, ಒಂದು ಕೆ ಜಿ ಟೊಮೊಟೊ ಇಷ್ಟು ಮಾತ್ರ ತಂದೆ. ಒಂದು ಅರ್ಧ ಕೆ ಜಿ ಬೆಳ್ಳುಳ್ಳಿ, ಇಷ್ಟಕ್ಕೆ ಇನ್ನೂರ ಎಪ್ಪತ್ತು ರೂಪಾಯಿ ಆಯಿತು. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಟೈಮ್ ಆವಾಗಲೇ ಹತ್ತು ಕಾಲಾಗಿತ್ತು. ಈಗ ತಿಂಡಿಗೆ ಅಂತೇಳ್ಬಿಟ್ಟು ರಾಗಿ ಗಂಜಿ ತೊಗೊಳ್ತಾ ಇದ್ದೀನಿ. ಬೆಳಗ್ಗೆ ಮಾಡಿಟ್ಟಿದ್ನಲ್ವ ಅದನ್ನೇ ತೊಗೊಳ್ತೀನಿ ಒಂದು ಗ್ಲಾಸು. ಇವತ್ತು ತಿಂಡಿ ಏನು ತಿನ್ನಲ್ಲ, ಸಾಕಾಗುತ್ತೆ ಅದೇ ರಾಗಿ ಗಂಜಿ ಅಲ್ವಾ, ತುಂಬಾ ಒಳ್ಳೆಯದು. ಅದರಲ್ಲಿ ಸಜ್ಜೆ, ನವಣೆ, ಜೋಳ, ಗೋಧಿ, ರಾಗಿ, ಅಕ್ಕಿ ಎಲ್ಲ ಮಿಲೆಟ್ಸ್ ಏನಿದೆಯೋ ಅದನ್ನೆಲ್ಲ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿರೋ ಅಂಥದ್ದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಈ ರಾಗಿ ಗಂಜಿನೇ ಕುಡಿತಾ ಇದ್ದೀನಿ. ಗಂಜಿ ಪೌಡ್ರ್ ಬಂದುಬಿಟ್ಟು ನಮ್ಮ ಅಕ್ಕ ಮಾಡಿದ್ದು. ಇದು ಖಾಲಿ ಆದಮೇಲೆ ನಾನು ಮಾಡ್ಕೋಬೇಕು. ಯಾರಿಗಾದ್ರೂ ಬೇಕಿದ್ದರೆ ಹೇಳಿ ಯಾವ ಥರ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ತುಂಬ ಈಸಿ, ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ಆರು ತಿಂಗಳ ತನಕನೂ ಯೂಸ್ ಮಾಡ್ಬೋದು. ಈಗ ನಾನು ಒಂದು ಗ್ಲಾಸ್ ಆಗೋಷ್ಟು ರಾಗಿ ಗಂಜಿನ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಸಪ್ಪೆನೇ ಕುಡಿಬೇಕು, ಸ್ವೀಟ್ ಏನೂ ಹಾಕ್ಬಾರ್ದು. ಆದರೆ ನಮ್ಮ ಮನೆಗೆ ನನಗೊಬ್ಳಿಗೆ ಮಾಡಿಕೊಂಡ್ರೆ ಸಪ್ಪೆದು ಮಾಡ್ಕೊಳ್ತೀನಿ. ನಾನೇನು ಯಾವ ಥರ ಇದ್ದರೂ ಕುಡಿತೀನಿ, ಸಪ್ಪೆ ಇದ್ದರೂ ಕುಡಿತೀನಿ, ಸ್ವೀಟ್ ಇದ್ದರೂ ಕುಡಿತೀನಿ. ಆದರೆ ನಮ್ಮ ಮನೆಯವರು ಸ್ವಲ್ಪ ಸ್ವೀಟ್ ಕೇಳ್ತಾರೆ. ಇನ್ನು ಒಬ್ಬೊಬ್ಬರಿಗೆ ಒಂದು ಏನು ಮಾಡೋದಂತೇಳಿ ಸ್ವಲ್ಪ ಆ್ಯಡ್ ಮಾಡ್ತೀನಿ ಬೆಲ್ಲನ. ಪ್ರತಿಕಾನು ತುಂಬ ಇಷ್ಟಪಟ್ಟು ಕುಡಿತಾನೆ, ಇವನಿಗೂ ಅಷ್ಟೇ ಸ್ವಲ್ಪ ಸ್ವೀಟ್ ಇದ್ರೇ ಕುಡಿಯೋದು, ಸಪ್ಪೆದಾದರೆ ಕುಡಿಯಲ್ಲ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಜಾಸ್ತಿ ಏನು ಹಾಕೋದಕ್ಕೆ ಹೋಗಲ್ಲ. ಒಂದು ಅರ್ಧ ಅಚ್ಚಾಗೋಷ್ಟು ಮಾ ಹಾಕಿ ಮಾಡ್ತೀನಿ. ಸ್ವಲ್ಪ ಹೆಚ್ಚಿಗೆ ಮಾಡಿರ್ತೀನಿ, ಪ್ರತೀಕ್ ಅವಾಗವಾಗ ಕುಡಿತಾ ಇರ್ತಾನೆ ರಾಗಿ ಗಂಜಿ, ಹಾಗಾಗಿ ಅವ್ನು ಕುಡಿತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲನ್ನು ಹಾಕಿ ಮಾಡ್ತೀನಿ. ಅಂದರೆ ಹಾಲಿನ ಕೆನೆ ತೆಗೆದ್ಬಿಟ್ಟು ಹಾಲು ಹಾಕೋದ್ರಿಂದ ಫ್ಯಾಟ್ ಏನು ಇರೋದಿಲ್ಲ. ಹಸಿ ಹಾಲು ಹಾಕಿದರೆ ಸ್ವಲ್ಪ ಫ್ಯಾಟ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಕೆನೆ ತೆಗೆದ್ಬಿಟ್ಟು ಹಾಕೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಈಗ ನೋಡಿ ಅವ್ನು ಗಂಜಿ ಕುಡಿತಾ ಇದ್ದಾನೆ. ಅವನು ಇತ್ತೀಚೆಗೆ ಸ್ವಲ್ಪ ಅವನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದಾಗ ಅವನೇ ಕಾಣಿಸ್ತಾ ಇರ್ತಾನಲ್ಲ, ಹಂಗಾಗಿ ಬಾಯ್ ಮಾಡ್ತಾ ಇರ್ತಾನೆ. ಇವನು ರೈಸ್ ಐಟಮ್ ಅಷ್ಟೊಂದು ಇಷ್ಟಪಡಲ್ಲ. ರಾಗಿ ಗಂಜಿ, ರಾಗಿ ಸರಿ, ಮತ್ತು ಫ್ರೂಟ್ಸು, ಸ್ವೀಟು ಇದೆಲ್ಲ ಇಷ್ಟಪಟ್ಟು ತಿಂತಾನೆ. ಅದರಲ್ಲೂ ಸ್ವೀಟ್ ಅಂದರೆ ತುಂಬ ಇಷ್ಟಪಡ್ತಾನೆ ಇವನು, ಈ ಪಾಯಸ ಆ ಥರ ಎಲ್ಲನ. ಪ್ರತಿಕುನ್ಗೆ ನಿದ್ದೆ ಬಂದಿತ್ತು, ಅಳ್ತಾ ಇದ್ದ, ಹಂಗಾಗಿ ಸ್ವಲ್ಪ ಗದರಿಸಿ ಮಲಗಿಸ್ತಾ ಇದ್ದೆ ನೋಡಿ.
ನಡಿ ರೂಮಲ್ಲಿ ಪಚ್ಚೆ ನಡಿ. ಏನಾದರೂ ಎದ್ದು ಬರ್ಬೇಕಲ್ಲ ಈ ಕಡೆ. ಹತ್ತು ಹತ್ತು ಮೇಲೆ ಮಲ್ಕೋ, ದಿಂಬು ಮೇಲೆ ನಡಿ, ಮಲ್ಗೋ.
ಹ್ಞೂ ಪಚ್ಚ ಎದ್ದು ಬರಬಾರ್ದು ಈ ಕಡೆ. ಪಚ್ಚ ಇಲ್ಲ ಪಚ್ಚ.
ಪ್ರತಿಕುನ್ಗೆ ನಿದ್ದೆ ಬಂದಿತ್ತು, ಹಂಗಾಗಿ ಅಳ್ತಾ ಇದ್ದ. ಅವನು ಬೇಗ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಳ್ತಾನೆ. ಹೋಗಿ ರೂಮ್ಗೆ ಹೋಗಿ ಮಲ್ಕೊ ಅಂದರೆ ಸಾಕು, ಮಂಚ ಹತ್ಬಿಟ್ಟು ಮಲ್ಕೊತಾನೆ. ಜೊತೆಗೆ ನನ್ನೂ ಕರಿತಾ ಇದ್ದಾನೆ, ಹಂಗಾಗಿ ಬಾ ಅಂತೇಳಿ ಅಳ್ತಾ ಇದ್ದ. ಈಗ ಪ್ರತಿಕುನ್ ಮಲಗಿಸ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಪಾಲಕ್ ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಅಡುಗೆ ಸಹ ಮಾಡಬೇಕು. ಈಗ ಪಾಲಕ್ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಬೇಳೆ ಸಹ ಬೇಯಿಸಿ ಇಟ್ಟಿದ್ದೀನಿ. ಒಂದು ನೂರು ಗ್ರಾಮ್ ಆಗೋಷ್ಟು ಬೇಳೆ, ತೊಗರಿ ಬೇಳೆನ ಬೇಯಿಸಿ ಇಟ್ಟಿದ್ದೀನಿ. ಈಗ ಒಂದು ಕಟ್ಟಾಗೋಷ್ಟು ಪಾಲಕ್ ಸೊಪ್ಪನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ಒಂದೆರಡು ಟೊಮೊಟೊ, ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಜೀರಿಗೆ, ಈರುಳ್ಳಿ, ಧನಿಯಾ ಪೌಡ್ರು ಒಂದೆರಡು ಸ್ಪೂನ್ ಆಗುವಷ್ಟು. ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪು ಸಾಂಬಾರು. ಇದಕ್ಕಿಂತ ಮಿಕ್ಸು ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ. ಮೆಂತ್ಯ, ಚಿಲ್ಕರುವೆ, ಚಕ್ಕೋತ ಅದೆಲ್ಲನ ಬರೀ ಪಾಲಕ್ ಸೊಪ್ಪು ಆದ್ರೂ ಚೆನ್ನಾಗಿರುತ್ತೆ. ಫಾರಮ್ ಟೊಮೊಟೊ ಇದ್ವು, ಹಂಗಾಗಿ ನಾನು ಒಂದೆರಡು ಹಾಕಿದ್ನಿ. ನಾಟಿ ಆದರೆ ಒಂದು ಹಾಕ್ತಾಯಿದ್ದೆ, ಫಾರಮ್ ಆಗಿರೋದಕ್ಕೆ ಒಂದು ಎರಡು ಹಾಕಿದ್ದೀನಿ, ಎರಡು ಮೂರು ಹಾಕಿದ್ದೆ. ಪಾಲಕ್ ಸೊಪ್ಪು ಅಷ್ಟೇ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋಕ್ಕೆ ಆಗಲಿ ಆರೋಗ್ಯಕ್ಕೆ ಆಗಲಿ ತುಂಬ ಒಳ್ಳೆಯದು. ತೆಂಗಿನಕಾಯಿ ಹಾಕೋದ್ರಿಂದ ಸಾಂಬಾರು ಟೇಸ್ಟೂ ಚೆನ್ನಾಗಿರುತ್ತೆ. ಹಂಗಾಗಿ ನಾವು ಎಲ್ಲ ಸಾಂಬಾರ್ಗೂ ತೆಂಗಿನಕಾಯಿ ಬಳಸೇ ಬಳಸ್ತೀವಿ. ಈಗ ಎಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಚಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರ್ ಹಾಕ್ಬೋದು, ಇಲ್ಲ ಸಾಂಬಾರು ಪೌಡ್ರ್ ಹಾಕ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಧನಿಯಾ ಪೌಡ್ರ್ ಹಾಕ್ಬೋದು. ಈಗೆಲ್ಲ ಹಾಕಿ ಒಂದು ಕಾಲು ಲೀಟ್ರ್ ಆಗೋಷ್ಟು ನೀರನ್ನ ಹಾಕಿ ಲಿಡ್ನ ಮುಚ್ಚಿ ಒಂದು ಎರಡು ವಿಜಲ್ ಕೂಗಿಸ್ಕೊಂಡ್ರೆ ಸೊಪ್ಪು ಸಾಂಬಾರು ರೆಡಿ ಆಗುತ್ತೆ. ಪಾತ್ರೆಗೂ ಮಾಡ್ಬೋದು. ನಾನು ಈ ಮಸ್ಕಾಯಿ ಸೊಪ್ಪು ಸಾಂಬಾರೆಲ್ಲ ಕುಕ್ಕರಲ್ಲೇ ಮಾಡ್ತೀನಿ. ಹುಳಿ ಸಾಂಬಾರುಗಳು, ಮಸಾಲೆ ಸಾಂಬಾರೆಲ್ಲ ಪಾತ್ರೆಗೆ ಮಾಡ್ತೀನಿ. ಅದನ್ನೆಲ್ಲ ಕುಕ್ಕರ್ಗೆ ಹಾಕೋಕ್ಕೆ ಹೋಗಲ್ಲ. ಮಸಿ ಅಂತ ಸಾರುಗಳು ಮಾತ್ರ ಕುಕ್ಕರ್ಗೆ ಹಾಕ್ತೀನಿ. ಪ್ರತೀಕಂತೂ ಎಡಿಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ, ತುಂಬ ಗಲಾಟೆ ಮಾಡ್ತಾ ಇದ್ದಾನೆ. ಈಗ ಸಾಂಬಾರಿಗೆ ಇಟ್ಟೆ, ವಿಸಲ್ ಬರೋ ಅಷ್ಟರಲ್ಲಿ ಸ್ವಲ್ಪ ಬಟ್ಟೆ ಐರನ್ ಮಾಡೋಣ. ಇನ್ನೂ ಪ್ರತೀಕ್ ಮಲ್ಕೊಂಡಿದ್ದ, ಹಂಗಾಗಿ ಅವನಿದ್ರೆ ಮಾಡೋದಕ್ಕಾಗಲ್ಲ. ಹಾಗಾಗಿ ವಿಸಲ್ ಬರೋ ಅಷ್ಟರಲ್ಲಿ ಬಟ್ಟೆ ಐರನ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವಾಗ ಒಗ್ದಿದ್ದ ಬಟ್ಟೆ ಆವಾಗಲೇ ಐರನ್ ಮಾಡಿ ಎತ್ತಿಡ್ತೀನಿ. ಇಲ್ಲ ಅಂತಂದರೆ ಒಂದೇ ಸಲ ಅಂದರೆ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಇವತ್ತು ಬಟ್ಟೆ ವಾಶ್ ಮಾಡಿದರೆ ನಾಳೆ ಐರನ್ ಮಾಡ್ತೀನಿ, ನಾಳೆ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗಲ್ಲ. ದಿನ ಬಿಟ್ಟು ದಿನ ಬಟ್ಟೆ ವಾಶ್ ಮಾಡ್ತೀನಿ. ಅವಾಗ ಮಾಡಿದಾಗ ಅವಾಗ ಐರನ್ ಮಾಡಿ ಎತ್ತಿಡ್ತೀನಿ. ನಮ್ಮ ಮನೆಯವರ ಶರ್ಟ್ ಮಾತ್ರ ಇರ್ತಾವೆ ಅಷ್ಟೇ, ಮಹತ್ವದ ಯೂನಿಫಾರಮ್ಮು ಮನೆಯವ್ರದ್ದು ಶರ್ಟ್. ನನ್ನವೆಲ್ಲ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಜಾಸ್ತಿ ಸ್ವಲ್ಪ ನೈಟಿನೇ ಯೂಸ್ ಮಾಡೋದು, ಮನೆಯಲ್ಲೇ ಇರ್ತೀನಲ್ವ. ಮಗುಗಿನೂ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ, ಹಂಗಾಗಿ ಸ್ವಲ್ಪ ನೈಟಿನೇ ಜಾಸ್ತಿ ಯೂಸ್ ಮಾಡೋದು. ಹೊರ್ಗಡೆ ಹೋದರೆ ಮಾತ್ರ ಡ್ರೆಸ್ ಹಾಕ್ಕೊಳ್ತೀನಿ ಅಷ್ಟೇ. ಹಾಗಾಗಿ ನಮ್ಮ ಮನೆಯವ್ರದ್ದೇ ಪ್ಯಾಂಟು ಶರ್ಟ್ ಇರುತ್ತೆ, ಅವಾಗ ಅವಾಗಿಂದು ಬಟ್ಟೆ ಐರನ್ ಮಾಡಿ ಎತ್ತಿಡ್ತೀನಿ.
ನನಗೆ ನನ್ನ ಅಷ್ಟೊಂದು ಕಂಫರ್ಟಬಲಾಗಿ ಐರನ್ ಮಾಡೋದು ಬರಲ್ಲ, ಅಷ್ಟೊಂದು ನೀಟಾಗಿ. ನಮ್ಮ ಮನೆಯವರಾದರೆ ನೀಟಾಗಿ ಮಾಡ್ತಾರೆ, ನನಗೆ ಅಷ್ಟೊಂದು ಬರಲ್ಲ. ಆದರೂ ನನಗೆ ಬಂದಂಗೆ ಮಾಡಿರ್ತೀನಿ. ಈಗ ವಿಸಲ್ ಸಹ ಆಯಿತು. ಇದು ರಸ ಏನಿರುತ್ತೋ ಅದನ್ನ ಇನ್ನೊಂದು ಪಾತ್ರೆಗೆ ಬಸ್ಕೊಂಡ್ಬಿಟ್ಟು ಇದನ್ನ ಮಸ್ಕೋಬೇಕು. ನಾವು ಮಿಕ್ಸಿಗೆ ಹಾಕೋದಕ್ಕೆ ಹೋಗಲ್ಲ, ಮಸಿಯೋ ಕೋಲಲ್ಲಿ ಮಸಿತೀವಿ. ನಮ್ಮ ಮನೆಗೆ ಮಿಕ್ಸಿಗೆ ಹಾಕಿದರೆ ಊಟ ಮಾಡಲ್ಲ, ನಮ್ಮ ಕಡೆ ಎಲ್ಲ ಮಸಿತೀವಿ ನಾವು. ಈ ಕಡೆ ಬೆಂಗಳೂರು ಕಡೆ ಬಂದರೆ ಮಿಕ್ಸಿಗೆ ಹಾಕ್ತಾರೆ, ನಮ್ಮ ಕಡೆ ಎಲ್ಲ ಮಸಿಯೋ ಕೋಲಲ್ಲಿ ಮಸಿತೀವಿ. ನೋಡಿ, ಈ ಥರ ಕೋಲಲ್ಲಿ ಚೆನ್ನಾಗಿ ನೀಟಾಗಿ ನುಣ್ಣಗೆ ಮಸಿಬೇಕು. ನನಗೆ ಪ್ರತೀಕ್ ಎದ್ದಿದ್ದ ವಿಸಲ್ ಬರೋ ಅಷ್ಟರಲ್ಲಿ ನನಗೆ ಮಸಿಯೋದಕ್ಕೆ ಬಿಡಲಿಲ್ಲ, ಸ್ವಲ್ಪ ತರ್ತರಿನೇ ಮಸ್ತೆ. ಈಗ ಇದಕ್ಕೆ ಒಗ್ಗರಣೆ ಸಹ ಹಾಕಿದೆ. ಈಗ ಹೋಗಲೇ ಒಂದೂವರೆ ಆಗಿತ್ತು, ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗಾಗಿ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯೋಣ ಅಂತೇಳ್ಬಿಟ್ಟು ಮಜ್ಜಿಗೆ ಮಾಡ್ಕೊಳ್ತಾಯಿದ್ನಿ. ಮೊಸರು ಸಹ ಅಷ್ಟೇ ಮನೆಯಲ್ಲೇ ಹೆಪ್ಪಾಕಿರೋದು. ನಾನು ಯಾವಾಗಲೂ ಹಾಲು ಮೊಸ್ ಹಾಲು ಇರ್ತಾವೆ ಮನೆಯಲ್ಲಿ, ಹಂಗಾಗಿ ಮನೆಯಲ್ಲೇ ಮಾಡ್ಕೊಳ್ತೀನಿ ಮೊಸರು. ಈಗ ಬಟ್ಟೆ ಐರನ್ ಮಾಡದೆ ಎತ್ತಿಡೋದಕ್ಕೆ ಬಿಡ್ತಾ ಇರಲಿಲ್ಲ, ಬಟ್ಟೆ ಮಾತ್ರ ಎತ್ತಿಟ್ಟೆ, ಇನ್ನು ಬೆಡ್ಶೀಟೆಲ್ಲ ಹಾಗೇ ಇದೆ. ಒಂದು ಗ್ಲಾಸು ಮಜ್ಜಿಗೆ ಮಾಡ್ಕೊಬಂದು ಈಗ ನಾನು ಪ್ರತಿ ಕುಡಿತಾ ಇದ್ದೀನಿ. ನಮ್ಮ ಮನೆಗೆ ಊಟ ಲೇಟಾಗಿ ಆಗೋದು, ಮೂರು ಗಂಟೆ ಆಗುತ್ತೆ ಮಹತ್ ಬಂದಮೇಲೆ ಊಟ ಮಾಡೋದು. ಈಗ ಮಧ್ಯಾಹ್ನ ಊಟಕ್ಕೆ ಒಂದು ಮುದ್ದೆ, ಸ್ವಲ್ಪ ಅನ್ನ, ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು, ಪಾಲಕ್ ಸೊಪ್ಪು ಸಾಂಬಾರು, ಹಾಗೆ ಒಂದು ಅರ್ಧ ಸೌತೆಕಾಯಿ, ಎಳ್ಳಿಕಾಯ್ದು ಉಪ್ಪಿನಕಾಯಿ ತೊಗೊಂಡಿದ್ದೀನಿ. ಇದು ಮಧ್ಯಾಹ್ನ ಊಟಕ್ಕೆ. ಬೆಳಗ್ಗೆ ಗಂಜಿ ಆದಮೇಲೆ ಹತ್ತು ಕಾಲಲ್ಲಿ ಮತ್ತು ಹನ್ನೆರಡುವರೆಗೆ ಒಂದು ಗ್ಲಾಸ್ ಮಜ್ಜಿಗೆ ಕುಡ್ದಿದ್ದೆ. ಈಗ ಮೂರು ಗಂಟೆಗೆ ಊಟ. ಊಟಕ್ಕೆ ಇಷ್ಟು ಮಾತ್ರ ತೊಗೊಂಡಿದ್ದೆ. ಮತ್ತು ಸಾಯಂಕಾಲ ಬೆಳಗ್ಗೆಯಿಂದ ಕಾಫಿ ಕುಡ್ದಿರಲಿಲ್ಲ, ತುಂಬ ತಲೆನೋವಿತ್ತು. ಹಂಗಾಗಿ ಸಾಯಂಕಾಲ ಮಹತ್ಗೆ ಚಾಕೋಸು ಮತ್ತು ಪ್ರತಿಕೂನ್ಗೆ ಸ್ವಲ್ಪ ಹಾಲು, ನಮಗೆ ಕಾಫಿ ಮಾಡ್ಕೊಂಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡಿದೆ ಮನೆ ಮುಂದೆನೇ. ಮಳೆ ಬರ್ತಾಯಿತ್ತು, ಹಂಗಾಗಿ ಇವತ್ತಿನಿಂದ ವಾಕ್ ಹೋಗೋಣ ಫೀಲ್ಡ್ಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಸ್ವಲ್ಪ ಮಳೆ ಬಂತು, ಹಂಗಾಗಿ ಹೋಗೋದಕ್ಕಾಗಲಿಲ್ಲ. ಮನೆ ಹತ್ರನೇ ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ. ಪಾಪು ಚಿಕ್ಕದಿರೋದ್ರಿಂದ ನನಗೆ ಕೆಲಸಗಳೇ ಸರಿ ಹೋಗ್ತೈತೆ ಮನೆಯಲ್ಲಿ, ಎಕ್ಸಸೈಜು ವಾಕಿಂಗ್ ಮಾಡೋದಕ್ಕಾಗಲ್ಲ. ಆದರೆ ಟೈಮ್ ಸಿಕ್ಕಿದಾಗ ಸಿಕ್ಕಿದಾಗ ನಾನು ಈ ಥರ ವಾಕಿಂಗ್ ಮಾಡ್ತೀನಿ ಮನೆ ಹತ್ರನೇ. ಎಕ್ಸಸೈಜು ವಾಕಿಂಗ್ ಮಾಡೋಕ್ಕಾಗಲ್ಲ ಅಂತಲೇ ನಾನು ಕೈಯಲ್ಲಿ ಬಟ್ಟೆ ವಾಶ್ ಮಾಡೋದು, ಮತ್ತು ಮನೇನ ಮಾಪು ಅಲ್ಲಿ ಒರೆಸೋ ಬದಲು ಕೈಯಲ್ಲಿ ಒರೆಸೋದು, ಆ ಥರ ಎಲ್ಲ ರೂಢಿಸ್ಕೊಂಡಿದ್ದೀನಿ. ಈಗ ಸಾಯಂಕಾಲ ಆವಾಗಲೇ ಒಂದು ಐದು ಮುಕ್ಕಾಲಾಗಿತ್ತು, ಆವಾಗ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದೆ, ಒಂದು ಹತ್ತು ನಿಮಿಷ ಮಾಡಿದೆ ಅಷ್ಟೇ ವಾಕಿಂಗು. ವಾಕಿಂಗೆಲ್ಲ ಒಂದು ಮುಕ್ಕಾಲು ಗಂಟೆ ಗಂಟೆ ಮಾಡಿದರೆ ಅದ್ರ ಬೆನಿಫಿಟ್ ಗೊತ್ತಾಗೋದು. ಈಗ ಒಂದು ಹತ್ತು ನಿಮಿಷ ವಾಕ್ ಮಾಡಿ ಬಂದು ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಇಡ್ಲಿಗೆ ಅಕ್ಕಿನೂ ಮತ್ತು ಉದ್ದಿನ ಕಾಳನ್ನ ನೆನೆಸಿದ್ದೆ. ಹಾಗೆ ಉದ್ದಿನ ವಡೆ ಮಾಡೋದಕ್ಕೂ ಅದನ್ನು ಸಪ್ರೇಟಾಗಿ ನೆನೆಸಿದ್ದೀನಿ. ಇದನ್ನ ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈಗ ನೈಟ್ ಊಟಕ್ಕೆ ಅಂತೇಳಿ ಮಧ್ಯಾಹ್ನ ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೆ, ಹಾಗಾಗಿ ಹೊಟ್ಟೆ ಏನು ಹಶ್ವಾಗಿಲ್ಲ, ಊಟ ಮಾಡಬೇಕು ಅಂತ ನಾನು ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಒಂದು ಅರ್ಧ ಸೌತೆಕಾಯಿ, ಒಂದು ಸ್ವಲ್ಪ ಮುದ್ದೆ ಮಿಕ್ಕಿತ್ತು ಮಧ್ಯಾಹ್ನ ಮಾಡಿದ್ದು, ಅದನ್ನೇ ಚೆನ್ನಾಗಿ ಕಿವುಚ್ಬಿಟ್ಟು ಅಂಬ್ಲಿ ಥರ ಮಾಡ್ಕೊಂಡಿದ್ನಿ. ಒಂದು ಗ್ಲಾಸ್ ಕುಡಿತಾ ಇದ್ನಿ.
ಇಷ್ಟೇ ನಾನು ನೈಟ್ ಊಟಕ್ಕೆ ತೊಗೊಂಡಿದ್ದು. ಆಗಿತ್ತು ಫ್ರೆಂಡ್ಸ್, ಇವತ್ತಿನ ನನ್ನ first day ಡಯಟು ಈ ಥರ ಇತ್ತು. ಹಾಗೆ ಲಾಸ್ಟಲ್ಲಿ ನಾನು ಬೆಳಗಿಂದ ನಾನು ಏನೇನು ತೊಗೊಂಡೆ ಅಂತೇಳ್ಬಿಟ್ಟು ಒಂದು ಫೋಟೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಈ ಥರ ಡಯಟ್ ಮಾಡಿ ವೆಯ್ಟ್ ಲಾಸ್ ಆಗಬೇಕು ಅಂದರೆ ನನ್ನ ಚಾನಲ್ಗೆ ಜಾಯ್ನ್ ಆಗಿ ನನ್ನ ಜೊತೆ ವೆಯ್ಟ್ ಲಾಸ್ ಅನ್ನೋದು ಮಾಡ್ಬೋದು ಆರಾಮಾಗಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.